ಬಂದು ಇಲ್ಲಿ ಪಿಂಕ್ ಬಂದು ಇಲ್ಲಿ ಇದು ಪಿಂಕ್. ಹಾಂ, ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಟಾಪಿಕ್ ಅಂದರೆ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ, ನಿನ್ನೆ ವಿಡಿಯೋ ಮಾಡಿದ್ದೀನಿ ನಾನು, ಇದ್ರ ಸಂಬಂಧವಾಗಿ ಈ ವಿಡಿಯೋ ಮಾಡಿದ್ದೀನಿ. ಏನಪ್ಪ ಅಂದರೆ ನಾನು ಒಂದು give away challenge ಥರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋದಲ್ಲಿ ಆ ಯಾರಾದರೂ ಗಿವ್ ಅವೇಯಲ್ಲಿ ಗೆದ್ದರೆ ಅವ್ರಿಗೆ ತುಂಬ ಬ್ಯೂಟಿಫುಲ್ ಆಗಿರೋ ಸ್ಯಾರಿ ಅವ್ರಿಗೆ ಸೇರುತ್ತೆ. ಆ ವಿಷಯಕ್ಕಾಗಿ ನಾನು ಈ ಚಾಲೆಂಜ್ನ ಮಾಡ್ತಾ ಇದ್ದೀನಿ. ಈ ಚಾಲೆಂಜ್ ಏನು ಅಂತ ಗೊತ್ತಾಗಬೇಕಾ? ವಿಡಿಯೋ ಮಧ್ಯದಲ್ಲಿ ನಾನು ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ, ಅವಾಗ ಗೊತ್ತಾಗುತ್ತೆ ಏನು ಮಾಡಬೇಕು ಅಂತ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ಯಾರಿಗೆ ಗೊತ್ತು ಯಾರ ಲಕ್ ಯಾರ ಹತ್ರ ಇದೆ ಅಂತ, ಯಾರಿಗೆ ಗೊತ್ತಾ? ಸುಮ್ಮನೆ ಅಯ್ಯೋ ನಮ್ಗೆಲ್ಲಿ ಬರುತ್ತೆ ಅಂತ ಸುಮ್ಮನೆ ಕಮೆಂಟ್ ಮಾಡೋರ್ಗೂ ಕೂಡ ಆ ಲಕ್ ಬರುತ್ತೆ. ನೀವು ಕೂಡ ಲಕ್ ಚೆಕ್ ಚೆಕ್ ಮಾಡ್ಕೋಬೇಕಾ? ಹಾಗಾದರೆ ಪೂರ್ತಿ ವಿಡಿಯೋ ನೋಡಿ, ನಿಮ್ಮದು ಲಕ್ ನಿಮ್ಮ ಕೈಲಿ, ಆ ಲಕ್ಕಿ ವಿನ್ನರ್ ನೀವಾಗಿದ್ದೀರಾ. ಹಾಗಾದರೆ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಕೂಡ ಈ ಸ್ಯಾರಿ ನಿಮ್ದಾಗಬಹುದು ಅಲ್ವಾ? ಅದಕ್ಕೋಸ್ಕರ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ನಿನ್ನೆ ಒಂದು ವಿಡಿಯೋ ಹಾಕಿದೆ, ಜಾಸ್ತಿ ಜನಕ್ಕೆ ರೀಚ್ ಆಗಿಲ್ಲ ಅದು. ಹಾಗಾಗಿ ಮತ್ತೆ ನಾನು ಫಸ್ಟಿಂದ ಹೇಳಬೇಕಾಗುತ್ತೆ. ಸ್ವಲ್ಪ ಜನ ನೋಡಿದ್ದಾರೆ, ಸ್ವಲ್ಪ ಜನ ನೋಡಿಲ್ಲ. ಅದಲ್ಲದೆ ನಾನು ತುಂಬ ತಲೆ ಕೆಡಿಸ್ಕೊಂಡಿದ್ದೆ, ಯಾವ ಥರ ಎಲ್ಲ ನಾನು ಕ್ವಶನ್ ಕೇಳಬೇಕಾ, ಇಲ್ಲ ಯಾವ ಥರ ಎಲ್ಲ give away challenge ಮಾಡಬೇಕು ಅಂತ ನನಗೆ ಗೊತ್ತಾಗಿರ್ಲಿಲ್ಲ. ಹಾಗಾಗಿ ನಿಮ್ಮನ್ನೇ ನಾನು ಕ್ವಶನ್ ಕೇಳಿದ್ದೆ ಯಾವ ಥರ ಮಾಡ್ಬೋದು ಅಂತ. ಕೆಲವು ಜನ ತುಂಬ ಆನ್ಸರ್ನ ಹೇಳ್ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು. ಯಾಕೆಂದರೆ ನನಗೆ ಐಡಿಯಾ ಅಷ್ಟು ಇರಲಿಲ್ಲ, ಹಾಗಾಗಿ ನೀವು ಹೇಳಿರೋ ಐಡಿಯಾದೊಂದಿಗೆ ನಾನು ಈ ವಿಡಿಯೋನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಏನು ಹೇಳಿದ್ರು ಅಂತ ನಾನು ಮುಂದೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಸರಿನಾ, ಒಂದು ಲೈಕ್ ಖಂಡಿತವಾಗ್ಲೂ ಕೊಡಲೇಬೇಕು ನೀವು, ಪ್ಲೀಸ್ ಖಂಡಿ ಒಂದು ಲೈಕ್ ಕೊಡಿ. ನಾನು ಹೇಳಿದ್ದು, ನಾನು ಏನು ಹೇಳ್ತೀನಿ ಅದನ್ನು ನೀವು ಕಮೆಂಟನ್ನು ಕೆಳಗಡೆ ಕಮೆಂಟನ್ನು ಹಾಕಿ ನೀವು, ಸರಿನಾ? ಇವಾಗ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇರಿ. ಸ್ಯಾರಿಗಳು ತೋರಿಸಿ, ಎಷ್ಟು ನಿನ್ನೆಯಿಂದ ಕೇಳ್ತಾ ಇದ್ದೀವಿ ಸ್ಯಾರಿನೇ ತೋರಿಸ್ತಾ ಇಲ್ಲ ಅಂತ ನೀವು ಹೇಳಿದ್ರೆ ತೋರಿಸ್ತೀನಿ. ನಿಮ್ಗೆ ತೋರ್ಸೋಕ್ಕೆ ನಾನು ತೊಗೊಂಡು ಬಂದಿರೋದು, ನನಗೂ ಕೂಡ ತುಂಬಾ ಖುಷಿಯಾಗಿದೆ. ಚಾಲೆಂಜ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಏನು ಕಡಿಮೆ ಸ್ಯಾರಿ, ಕಡಿಮೆ ದುಡ್ಡಿನ ಸ್ಯಾರಿ ತೊಗೊಂಡು ಬಂದಿದ್ದೀರಾ ಅನ್ಕೊಂಡ್ರೆ ಖಂಡಿತವಾಗ್ಲೂ ಆ ಥರ ಕಡಿಮೆ ದುಡ್ಡಿಂದ ಯಾವುದೂ ತೊಗೊಂಡು ಬಂದಿಲ್ಲ. ಯಾಕೆಂದರೆ ಕೊಡೋದು ಕೊಡ್ತೀವಿ, ತುಂಬ ಚೆನ್ನಾಗಿರೋ ಕ್ವಾಲಿಟಿನೇ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಪಾಲಿಸಿ, ಯಾಕೆಂದರೆ ಯಾರೂ ನನಗೆ ಹೇಳ್ಕೊಟ್ಟಿಲ್ಲ, ಯಾರು ಮಾತ್ರ ನಾನು ಕೇಳಲ್ಲ, ನನ್ನ ಮನಸಾರೆ ನನಗೆ ಬಂದಿದ್ದು ನಾನು ಮಾಡ್ತಾ ಇರೋದು ಅಷ್ಟೇ. ಇದು ಯಾವುದೇ ಗಿಮಿಕ್ಕು ಅಲ್ಲ, ಯಾವುದೇ ಫೇಕ್ ಅಲ್ಲ, ಸರಿನಾ? ಇದು ನನ್ನ ಮನ್ ತುಂಬ ದಿನದಿಂದ ನಾನು ಮಾಡಬೇಕು ಅಂದ್ಕೊಂಡಿದ್ದೆ. ಕೆಲವೊಂದು ವಿಡಿಯೋಗಳಲ್ಲೂ ಹೇಳಿದ್ದೀನಿ ನಾನು ಈ ಥರ give away challenge ಮಾಡಬೇಕು ಅಂತ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಕೆಲವೊಬ್ಬರಿಗೆ ಗೊತ್ತಿದೆ, ಯಾಕೆಂದರೆ ಪೂರ್ತಿ ವಿಡಿಯೋ ಯಾರು ನೋಡಿದರೆ ಅವ್ರಿಗೆ ಗೊತ್ತಿದೆ, ಪೂರ್ತಿ ವಿಡಿಯೋ ಯಾರು ನೋಡಿಲ್ಲ ಅವ್ರಿಗೆ ಗೊತ್ತಾಗಿಲ್ಲ ಅಷ್ಟೇ. ತುಂಬ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಸರಿನಾ? ಹಾಗೆ ನಾನು ನೆನ್ನೆನೂ ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ಯಾಕೆಂದರೆ ನಿಮಗೆಲ್ಲ ಗೊತ್ತಾಗಲಿ, ನೀವು ಕೂಡ ಇದರಲ್ಲಿ ಭಾಗವಹಿಸ್ಕೊಳ್ಳಿ. ಯಾಕಂದರೆ ರೆಗ್ಯುಲರ್ ಆಗಿ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ ಸ್ವಲ್ಪ ಜನಕ್ಕೆ ಗೊತ್ತಾಗಿದೆ, ಸ್ವಲ್ಪ ಜನಕ್ಕೆ ಗೊತ್ತಾಗಿಲ್ಲ. ಅವರು ಕೂಡ ಸ್ವಲ್ಪ ಈ ವಿಡಿಯೋದಲ್ಲಿ ಭಾಗವಹಿಸ್ಕೊಂಡು ಅವರು ಅವರು ಕೂಡ ಗೆಲ್ಲಿ ಅಂದ್ಕೊಂಡು ನನ್ನ ಆಸೆ ಅಷ್ಟೇ. ನೀವು ಮಾಡಬೇಕಿರೋದು ಇಷ್ಟೇ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟು ಸ್ಯಾರಿ ತೋರಿಸ್ಬಿಡ್ಲಾ, ಆಮೇಲೆ ಹೇಳಲಾ? ಹಾಂ, ಫಸ್ಟು ಸ್ಯಾರಿ ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ತೋರಿಸ್ಲಾ? ತೋರಿಸ್ಬೇಕು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕೆಳಗಡೆ ಲೈಕ್ ಅಂತ ಕೊಡಿ. ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಸರಿನಾ? ಸ್ಯಾರಿ ತೋರ್ಸೋಕೆ ಮುಂಚೆ ಒಂದೇ ಒಂದು ಲೈಕ್ ಕೊಟ್ಟಿರಿ ಎಲ್ಲರೂ. ಕೊಟ್ಟಿದ್ದೀರಾ ತಾನೇ ಲೈಕು? ತೋರಿಸ್ತಿದ್ದೀನಿ ನೋಡಿ, ಈ ಥರ ಇದೆ ಸ್ಯಾರಿ, ಹೇಗಿದೆ ನೋಡಿ. ಓಪನ್ ಮಾಡಿ ತೋರಿಸ್ತಿದ್ದೀನಿ ನಿಮಗೆ. ಒಂದಲ್ಲ ನಾಲ್ಕು ಸ್ಯಾರಿಗಳನ್ನ ತರಿಸಿದ್ದೀನಿ ನಾನು. ಫಸ್ಟು ಕ್ಯಾಟ್ಲಾಗ್ ತೋರಿಸ್ತೀನಿ ಹೇಗಿದೆ ಅಂತ. ಈ ಸ್ಯಾರಿ ನೋಡ್ತಾ ಇದ್ದೀರಲ್ಲ, ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ. ಬ್ಲೌಸು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ. ಕಲರು ಕೂಡ ನನಗೆ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ನೋಡಿ ಹೇಗಿದೆ ಅಂತ. ಸ್ಯಾರಿನೂ ಕೂಡ ತೋರಿಸ್ತೀನಿ ನಿಮಗೆ ಓಪನ್ ಮಾಡಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಲೈಕ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಆಗಿದೆ, ಎಷ್ಟು ಹೆವಿ ಆಗಿದೆ ಅಂತ. ಸ್ಯಾರಿನೂ ಡಿಸೈನು ಕೂಡ ತುಂಬಾ ಚೆನ್ನಾಗಿದೆ. ಮಧ್ಯ ಮಧ್ಯೆ ಫ್ಲವರ್ ಡಿಸೈನ್ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಗಿದೆ. ಈ ಸ್ಯಾರಿ ನಿಮ್ದಾಗಬೇಕಾ? ಪೂರ್ತಿ ವಿಡಿಯೋ ನೋಡಿ, ಮಿಸ್ ಮಾಡ್ಕೋಬೇಡಿ. ಈ ಸ್ಯಾರಿ ನಿಮ್ಮ ಕೈಯಲ್ಲಿ ಇರಬೇಕು ಅಂದರೆ ನೀವು ಮಾಡುವಾಗ ಮಾಡಬೇಕಾಗಿರೋದು ಒಂದೇ, ಓಪನ್ ಮಾಡಿ ಓಪನ್ ಮಾಡಬೇಕಾ ಇದು? ಹಾಗೆ ತೋರಿಸಿದ್ರೆ ಆಗಲ್ವಾ? ನನ್ನ ಮಗಳು ಅಲ್ಲಿಂದ ಓಪನ್ ಮಾಡಿ ಓಪನ್ ಮಾಡಿ ಅಂತ ಇದ್ದಾಳೆ. ಓಪನ್ ಮಾಡಿದ್ರೆ ಪಾಪ ಬೇಡ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ತುಂಬ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಓಪನ್ ಮಾಡಿ ತೋರಿಸೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಇದು ಫಸ್ಟ್ ಸ್ಯಾರಿ, ಸರಿನಾ? ಫಸ್ಟ್ ಸ್ಯಾರಿ ಹೇಗಿದೆ, ಸ್ಯಾರಿ ಕಲರ್ ಹೇಗಿದೆ ಕಮೆಂಟ್ ಮಾಡಿ. ಕಲರ್ ಹೇಗಿದೆ, ಹೇಗಿದೆ ಸ್ಯಾರಿ ಅಂತ. ಸೆಕೆಂಡ್ ಸ್ಯಾರಿಗೆ ಹೋಗೋಣವಾ?
ಸೆಕೆಂಡ್ ಸ್ಯಾರಿ ಸೆಕೆಂಡ್ ಸ್ಯಾರಿ ಬಂದು ಈ ಥರ ಇದೆ. ಓಪನ್ ಮಾಡ್ತೀನಿ. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಫಸ್ಟು ಕ್ಯಾಟ್ಲಾಗ್ ತೋರಿಸ್ತೀನಿ, ಯಾಕಂದರೆ ಫುಲ್ ಸ್ಯಾರಿ ಡಿಸೈನ್ ಹೇಗಿದೆ ಅಂತ. ಹೊಸ ಥರ ಸ್ಯಾರಿ, ಈ ಥರ ಪ್ರಿಂಟೆಡ್ ಸ್ಯಾರಿ ಗೊತ್ತಲ್ಲ, ಹೊಸ ಡಿಸೈನು. ಇವು ಇವಾಗ ಟ್ರೆಂಡಿಗಲ್ಲಿರೋದು ಅಂದರೆ ಈ ಸ್ಯಾರಿ. ಕಾಣಿಸ್ತಾ ಇದೆಯಾ ಹೇಗಿದೆ ಅಂತ ನೋಡಿ, ಎಷ್ಟು ಸೂಪರಾಗಿದೆ. ಮೊಬೈಲಲ್ಲಿ ಈಗ ಕಾಣಿಸ್ತಾ ಇದೆ ಅಂದರೆ ಡೈರೆಕ್ಟಾಗಿ ಇನ್ನೂ ತುಂಬಾ ಚೆನ್ನಾಗಿದೆ. ನನ್ಗೆ ಅನಿಸ್ತದೆ ನಾನೇ ಇಟ್ಕೊಬಿಡ್ಲೇನೋ, ಅಷ್ಟು ಚೆನ್ನಾಗಿದೆ. ಖಂಡಿತವಾಗ್ಲೂ ನಾನು ಈ ಥರ ಒಂದು ಸ್ಯಾರಿ ತರಿಸ್ಕೋತೀನಿ, ಯಾಕೆಂದರೆ ಸ್ಯಾರಿ ಅಂದರೆ ನನಗೆ ತುಂಬ ಇಷ್ಟ. ನೋಡಿದ್ರಲ್ಲ ಹೇಗಿದೆ ಅಂತ. ಸ್ಯಾರಿನೂ ಕೂಡ ಹಾಗೇ ಇದೆ ಡಿಸೈನು. ಸ್ಯಾರಿ ನೋಡಿ ಸೂಪರಾಗಿದೆ ಡಿಸೈನ್ ಇದು. ಪಲ್ಲು ಅಂತೂ ತುಂಬಾ ಚೆನ್ನಾಗಿದೆ. ಬ್ಲೌಸ್ ಕೂಡ ಒಳಗಡೆನೆ ಇದೆ ಇದ್ರದ್ದು ಬ್ಲೌಸು ನೋಡಿ, ಬ್ಲೌಸ್ ಈ ಥರ ಬರುತ್ತೆ. ಪಲ್ಲು ನೋಡಿ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಪಲ್ಲು ಅಂತ, ಸೂಪರಾಗಿದೆ. ಆಮೇಲೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಇದ್ರ ಬೆಲೆನೂ ಎಷ್ಟು ಅಂತ ಹೇಳಿ ನೋಡೋದ, ಹಾಗೇನೆ ಗೆಸ್ ಮಾಡಿ ಇದ್ರ ಬೆಲೆ ಎಷ್ಟಿದೆ ಅಂತ. ಹೇಗೆ ಅನಿಸ್ತು ಈ ಸ್ಯಾರಿ ಕಮೆಂಟ್ ಮಾಡಿ ಪ್ಲೀಸ್, ಒಂದು ಕಮೆಂಟ್ ಮಾಡಿ ಹೇಳಿ ಸ್ಯಾರಿ ಹೇಗಿದೆ ಅಂತ. ಅದಾದಮೇಲೆ ನಿಮಗೆ ಒಂದು ಟಾಸ್ಕ್ ಕೊಡ್ತೀನಿ, ಸ್ಕಿಪ್ ಮಾಡಬೇಡಿ, ಟಾಸ್ಕ್ ಕೊಡ್ತೀನಿ ಸರಿನಾ? ಆ ಟಾಸ್ಕಲ್ಲಿ ಯಾರು ವಿನ್ ಆಗ್ತೀರಾ ಅವ್ರಿಗೆ ಸ್ಯಾರಿ, ಬ್ಯೂಟಿಫುಲ್ ಸ್ಯಾರಿಗಳು ನಿಮಗೆ ಸಿಗುತ್ತೆ. ಅದಲ್ಲದೆ ನಿಮ್ಗೆ ಯಾವ ಥರ ಸ್ಯಾರಿ ಬೇಕು ಅಂದರೆ ನೀವು ಕಮೆಂಟ್ ಮಾಡಿ ಹೇಳಿ ವಿನ್ ಆದವರು. ಆಮೇಲೆ ಇಟ್ಕೋತೀನಿ ನಾನು. ಇದು ಕೂಡ ಸ್ಯಾರಿ ಹೇಗಿದೆ ನೋಡಿ, ಇದು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ. ಹಬ್ಬಗಳಿಗೆ ನೀವು ಹೇಳಿ ಮಾಡಿಸಿರೋ ಸ್ಯಾರಿ ಇದು. ನನಗಂತೂ ಡಿಸೈನ್ ತುಂಬಾ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ನನಗೆ. ನೋಡಿ, ಅಂದರೆ ಅದು ಬೇರೆ ಕಲರ್ ಇದೆ, ಇದು ಬೇರೆ ಕಲರ್ದಿದೆ. ಇದು ಬಾರ್ಡರ್ ಬಂದಿದೆ, ಅದು ಪಿಂಕ್ ಮತ್ತು ಈ ಕಲರ್ ಇದೆ. ಆದರೆ ಡಿಸೈನ್ ಒಂದೇ, ಯಾಕೆಂದರೆ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ತೊಗೊಂಡು ಬಂದೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ, ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ.
ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಕಲರ್ ಅಂತೂ ಬ್ಯೂಟಿಫುಲ್ ಆಗಿದೆ, ಸರಿನಾ? ಈ ಕಲರು ಲೇಡೀಸ್ ಹಾಕೋಬಿಟ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗೆ ಚೆನ್ನಾಗಿ ಕಾಣ್ತಾ ಇದೆಯೋ ಏನು ಗೊತ್ತಿಲ್ಲ, ನನಗೆ ಅಂತೂ ತುಂಬಾ ಇಷ್ಟ ಆಯಿತು ಈ ಕಲರ್ ಸ್ಯಾರಿ. ನನ್ಗೆ ಈ ಕಲರ್ ಸ್ಯಾರಿ ನನ್ನ ಹತ್ರ ಸ್ಯಾರಿ ಆಗಲಿ ಡ್ರೆಸ್ ಆಗಲಿ ಒಂದು ಕೂಡ ಇಲ್ಲ ನನ್ನ ಹತ್ರ. ತಗೋಬೇಕು. ಸ್ಯಾರಿನೂ ಇಷ್ಟು ಸಾಫ್ಟ್ ಆಗಿದೆ ಅಂದರೆ ಮೈ ಮೇಲೆ ಹಾಕೊಂಡ್ರೆ ಗೊತ್ತೇ ಆಗಲ್ಲ. ನೆರಿಗೆನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಇದು. ಈ ಸ್ಯಾರಿ ಯಾರಿಗೋಗುತ್ತೆ ಅಂತ ಗೊತ್ತಿಲ್ಲ, ತುಂಬಾ ಚೆನ್ನಾಗಿದೆ. ನೋಡೋದ ಆ ಲಕ್ಕಿ ವಿನ್ನರ್ ಯಾರಾಗ್ತಾರೆ ಅಂತ, ಸರಿನಾ? ನೆಕ್ಸ್ಟ್ ಬಂದು ಲಾಸ್ಟ್ ಇದು ಮೂರು ಸ್ಯಾರಿ ತೋರಿಸಿದ್ದೀನಿ ನಾನು. ವಾವ್, ಈ ಕಲರ್ ಸ್ಯಾರಿನೂ ಕೂಡ ಚೆನ್ನಾಗಿದೆ ನೋಡಿ ಹೇಗಿದೆ ಅಂತ. ವಾವ್, ಸೂಪರ್ ಪ್ರಿಂಟೆಡ್ ನೋಡಿ ಹೇಗಿದೆ ಪಲ್ಲೋದಲ್ಲಿ. ಕಲರ್ ಏನು ಹೋಗಲ್ಲ, ಇದು ಕಾಸ್ಟ್ಲಿ ಸ್ಯಾರಿನೇವೆಲ್ಲ, ತುಂಬಾ ಚೆನ್ನಾಗಿದೆ. ಗೆಸ್ ಮಾಡ್ತಾ ಇದ್ದೀರಾ ಇದ್ರ ರೇಟ್ ಏನು ಅಂತ ಗೆಸ್ ಮಾಡ್ತಾ ಇದ್ದೀರಾ? ತಕ್ಷಣವೇ ಕೆಳಗಡೆ ಕಮೆಂಟಲ್ಲಿ ಹಾಕಿ ನೀವು ಎಷ್ಟು ಗೆಸ್ ಮಾಡ್ತಾ ಇದ್ದೀರಾ ಅಂತ. ಯಾರೆಲ್ಲ ಗೆಸ್ ಮಾಡ್ತಿದ್ದೀರಾ, ಸರಿ ಗೆಸ್ ಮಾಡಿದ್ದೀರಾ, ತಪ್ಪು ಗೆಸ್ ಮಾಡಿದ್ದೀರಾ ಅಂತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಸರಿನಾ? ನೋಡಿದ ತಕ್ಷಣವೇ ನೀವು ನನಗೆ ಕಮೆಂಟನ್ನು ಹಾಕಿ. ಎರಡು ಒಂದೇ ಡಿಸೈನು, ಎರಡು ಒಂದು ಡಿಸೈನು ಆ ಥರ ತೊಗೊಂಡಿದ್ದೀನಿ. ವಾವ್, ಸೂಪರ್, ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಈ ಥರ ಸ್ಯಾರಿ ಇವಾಗ ಫುಲ್ ಟ್ರೆಂಡಿಂಗಲ್ಲಿದೆ ನೋಡಿ ಹೇಗಿದೆ. ಉಟ್ಕೊಂಡ್ರೆ ಹೇಗಿರುತ್ತೆ ಗೊತ್ತಾ ಈ ಸ್ಯಾರಿದು, ಸೂಪರ್ ಆಗಿರುತ್ತೆ. ಆಲ್ಮೋಸ್ಟ್ ನೀವು ಈ ಸ್ಯಾರಿ ಈ ಸ್ಯಾರಿಗಳ ಬೆಲೆ ಗೊತ್ತಿದೆ ಅನಿಸುತ್ತೆ, ಯಾಕೆಂದರೆ ಹೊಸ ಡಿಸೈನ್ ಇದು, ಎಲ್ಲ ಕಡೆ ಇದೇ ಓಡ್ತಾ ಇದೆ. ಹಾಗಾಗಿ ಈ ಸ್ಯಾರಿ ಆಲ್ರೆಡಿ ನಿಮಗೆ ಗೆಸ್ ಇದೆ. ಆದರೆ ಒಳ್ಳೆ ಕ್ವಾಲಿಟಿ ಇದೆ, ತುಂಬಾ ಸಾಫ್ಟ್ ಇದೆ, ತುಂಬಾ ಚೆನ್ನಾಗಿದೆ, ಸೂಪರಾಗಿದೆ ಸ್ಯಾರಿ ಅಂತೂ. ಎಲ್ಲರೂ ನೋಡಿದ್ದೀರಾ, ಇದನ್ನು ಕೂಡ ಗೆಸ್ ಮಾಡಿ ಕೆಳಗಡೆ ಕಮೆಂಟಲ್ಲಿ ಹಾಕಿ. ಎಲ್ಲ ಸ್ಯಾರಿ ನೋಡಿದ್ದೀರಾ ಅನಿಸುತ್ತೆ ನೋಡಿ. ನಾಲ್ಕು ಸ್ಯಾರಿಗಳಿದೆ, ಬೇರೆ ಬೇರೆ ಕಲರ್ ಇದೆ.
ಇದು ಪಿಂಕ್ ಮತ್ತು ಈ ಕಲರ್ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈ ಕಲರು ಪಿಂಕ್ ಮತ್ತು ಈ ಕಲರ್ ಇದೆ. ಇದು ಹೌದು, ಪಿಂಕ್ ಬಂದು ಕೆಳಗಡೆ ಈ ಥರ ಕಲರ್ ಇದೆ, ಸೇಮ್ ಇದೆ, ಬಟ್ ಆದರೂ ಕಲರ್ ಸೂಪರಾಗಿದೆ. ಒಂದಕ್ಕಿಂತ ಒಂದು ಕಲರ್ಗಳು ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು? ಯಾರಿಗೆಲ್ಲ ಇಷ್ಟ ಆಯಿತು? ಎಸ್ ಆರ್ ನೋ ಅನ್ನೋದನ್ನ ಕಮೆಂಟ್ ಮಾಡಿ. ಬೇಗ ಬೇಗ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ವ, ಅವಾಗ ಅಲ್ಲಿದ್ದು ಅಲ್ಲಿಗೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು, ಯಾವ ಸ್ಯಾರಿ ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ಅಲ್ಲೇ ಕೆಳಗಡೆ ಕಮೆಂಟ್ನ ಹಾಕ್ತಾ ಇರಿ. ಮುಂದೆ ಹೇಳ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಸ್ಕಿಪ್ ಮಾಡಿದ್ರೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ ಅಲ್ವಾ. ಇದೆರಡು ಒಂದೇ ಡಿಸೈನ್ ಇದೆ. ಮತ್ತೆ ಇನ್ನೊಂದೆಲ್ಲಪ್ಪ, ಹಾಂ ಇನ್ನೊಂದು ಕೆಳಗಡೆ ಬಿದ್ದೋಗಿದೆ. ಇದೆರಡು ಒಂದೇ ಡಿಸೈನ್ ಇದೆ, ಆದರೆ ಕಲರ್ಗಳು ಬೇರೆ ಇದೆ, ಸರಿನಾ? ಇದೆರಡು ಒಂದೇ ಡಿಸೈನ್ ಇದೆ, ಇದೆರಡು ಒಂದೇ ಡಿಸೈನ್ ಇದೆ, ಬಟ್ ಕಲರ್ಗಳು ಚೇಂಜ್ ಇದೆ. ಸ್ಯಾರಿ ಅಂತೂ ತುಂಬಾನೇ ಚೆನ್ನಾಗಿದೆ, ಸೂಪರ್ ಆಗಿದೆ ಸ್ಯಾರಿಗಳಂತೂ. ನಾನು ಕೂಡ ನೆಕ್ಸ್ಟ್ ತರ್ಸ್ಕೋತೀನಿ ನಾನು, ಅಷ್ಟು ಚೆನ್ನಾಗಿದೆ. ಸರಿ, ಏನಪ್ಪ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಸ್ಯಾರಿ ನಿಮ್ದಾಗಬೇಕಾ? ನೀವು ಈ ವಿಡಿಯೋದಲ್ಲಿ ನೋಡಿ ನೀವು ಕೂಡ ಗೆಲ್ಬೇಕಾ? ಈ ಸ್ಯಾರಿ ನಿಮ್ದಾಗಿ ನೀವು ಲಕ್ಕಿ ವಿನ್ನರ್ ಆದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಸ್ಯಾರಿ ಗೆಲ್ಲೋದಕ್ಕೆ ನಾವು ಏನು ಮಾಡಬೇಕು ಅಂತ ಫಸ್ಟ್ ಹೇಳಿ ಅಂತ ಹೇಳಿದ್ರೆ, ಈ ಸ್ಯಾರಿ ಗೆಲ್ಲಬೇಕು ಅಂದರೆ ನೀವು ಫಸ್ಟು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಸರಿನಾ? ಆಮೇಲೆ ಲೈಕ್ ಕೊಡಬೇಕು. ನಿಮ್ಮ ವಾಟ್ಸಪ್ ಏನಾದರೂ ವಾಟ್ಸಪ್ ಎಲ್ಲರ ಹತ್ರ ಇರಲೇ ಇರುತ್ತೆ. ನೀವು ವಾಟ್ಸಪ್ ಅಲ್ಲಿ ಒಂದು ಒಂದು ಐದು ಜನ ಹತ್ತು ಜನಕ್ಕೆ ಶೇರ್ ಮಾಡಬೇಕು, ಸರಿನಾ? ನನ್ನ ವೀಡಿಯೋನ ಶೇರ್ ಮಾಡಬೇಕು. ಶೇರ್ ಮಾಡೋದು ಗೊತ್ತಿದೆಯಲ್ವಾ? ನನ್ನ ವೀಡಿಯೋ ಕೆಳಗಡೆನೆ ಶೇರ್ ಅಂತ ಕೆಳಗಡೆ ಇರುತ್ತೆ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ಒಂದು ಲೈಕನ್ನು ಕೊಡಿ, ಕೆಳಗಡೆ ಲೈಕನ್ನು ಕೊಡಿ. ಅದಾದಮೇಲೆ ನೀವು ಇಲ್ಲಿ ಶೇರ್ ಅಂತ ಇದೆ ಕೆಳಗಡೆ, ಶೇರನ್ನು ಓಪನ್ ಮಾಡಿ. ವಾಟ್ಸಪ್ ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ವಾಟ್ಸಪ್ಪಲ್ಲೇ ನೀವು ಶೇರ್ ಮಾಡಿದ್ರು ಪರವಾಗಿಲ್ಲ, ವಾಟ್ಸಪ್ಪಲ್ಲೇ ಶೇರ್ ಮಾಡಿ. ನನ್ನ ಲಿಂಕು ಅವರಿಗೆ ಹೋಗುತ್ತೆ. ಒಂದು ಐದರಿಂದ ಒಂದು ಹತ್ತು ಜನಕ್ಕೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಮೇಲೆ ನಂಬಿಕೆ ಇದೆ, ಮಾಡ್ತೀರಾ ಮಾಡಲ್ವಾ ಅದೆಲ್ಲ ಪ್ರೂಫ್ ತೋರಿಸಿ ಅಂತ ನಾನು ಹೇಳಲ್ಲ, ಯಾಕೆಂದರೆ ತುಂಬಾ ನಂಬಿಕೆ ಇದೆ ನಿಮ್ಮ ಮೇಲೆ. ಇಷ್ಟು ದಿನ ಕೈ ಹಿಡಿದವರು ಇನ್ಮೇಲೆ ಕೈ ಬಿಡ್ತೀರಾ? ಇಲ್ಲ ತಾನೇ? ಖಂಡಿತವಾಗ್ಲೂ ನಂಬಿಕೆ ಇದೆ. ಬಟ್ ಹೇಳಿದ್ದು ನಿಮಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವರಿಗೆ ನಾನು ಹೇಳ್ಕೊಟ್ಟಿದ್ದಷ್ಟೇ. ಪ್ಲೀಸ್ ಈ ಥರ ಮಾಡಿ. ಮಾಡಿದ ಮೇಲೆ ಲೈಕು, ಕಮೆಂಟು, ಶೇರು ಮತ್ತು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಬೇಕು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ಪರವಾಗಿಲ್ಲ, ಅವ್ರಿಗೆ ಬೇಕಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಾನು ಹೇಳೋ ವಿಷಯನ ನೀವು ಕಮೆಂಟ್ ಮಾಡಿ. ನಾನು ಹೇಳೋ ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಮ ನಿಮ್ಮ ಊರ ಹೆಸರು, ನಿಮ್ಮ ಹೆಸರು, ಅದಾದಮೇಲೆ ಇದರ ರೈಟ್ ಏನಿದೆ ಅಂತ ಹೇಳಿ. ಹೇಳಿದ್ರೆ ಹೇಳಿ ಪರವಾಗಿಲ್ಲ, ಯಾಕೆಂದರೆ ಇದು ಪೇಪರಲ್ಲಿ ನಾನು ಲ ಬರೆದ್ಬಿಟ್ಟು ಅದು ಲಕ್ಕಿ ವ್ಯೂವರ್ಸ್ ಯಾರಿದ್ದಾರೆ ಅದನ್ನು ಒಂದು ತೆಗೆದು ನಾನು ನೋಡ್ತೀನಿ. ಒಂದರಲ್ಲಿ ಯಾರ ಹೆಸರು ಇರುತ್ತೆ ಅವ್ರಿಗೊಂದು ಸ್ಯಾರಿ, ವಾರಕ್ಕೆ ಎರಡು ಸ್ಯಾರಿ ತೆಗಿಲ್ಲ, ಒಂದು ಸ್ಯಾರಿ ತೆಗಿಲ್ಲ, ನನಗೆ ಕನ್ಫ್ಯೂಸ್ ಆಗಿದೆ, ಸರಿನಾ? ಒಂದು ವಿಡಿಯೋಗೆ ಒಂದು ಸ್ಯಾರಿ ನಾನು ಕಳಿಸ್ಲಾ ವಿನ್ನರ್ ಆಗಿ, ಇಲ್ಲಾಂದರೆ ಎರಡೆರಡು ಸ್ಯಾರಿನ ಮಾಡಲಾ? ಅದನ್ನು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಹಾಂ, ಬೇಕಾದ್ರೆ ಅದನ್ನು ತೆಗಿಬೇಕಾದ್ರೆ ನಾನು ಹೇಳ್ತೀನಿ. ಒಂದೇ ಸರ್ತಿ ನಾನು ಇವಾಗ ನನ್ನ ಹತ್ರ ನಾಲ್ಕು ಸ್ಯಾರಿ ಇದೆ. ನಾಲ್ಕು ಸ್ಯಾರಿಲಿ ನಾನು ಒಂದು ವಿಡಿಯೋಗೆ ಒಂದು ಅಂತ ನಾನು ಸಬ್ಸ್ಕ್ರೈಬರ್ ಕೊಡ್ಲಾ, ಇಲ್ಲಾಂದರೆ ಎರಡು ಅಂತ ಕೊಡ್ಲಾ, ಇಲ್ಲ ನಾಲ್ಕು ಒಟ್ಟಿಗೆ ಕೊಟ್ಬಿಡ್ಲಾ ಅಂತ ನನಗೆ ಕನ್ಫ್ಯೂಸ್ ಆಗಿದೆ. ಅದು ನೀವು ಕಮೆಂಟ್ ಮಾಡಿ ಹೇಳಿ ಪ್ಲೀಸ್, ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೀನಿ ಫಸ್ಟ್ ಒಂದು ಸತಿ ಇಬ್ಬರಿಗೆ ಕೊಡೋದಾ, ಇನ್ನೊಂದು ಸತಿ ಇಬ್ಬರಿಗೆ ಕೊಡೋದಾ ಅಂದ್ಕೊಂಡಿದ್ದೀನಿ. ನೀವು ನನಗೆ ಹೇಳಿ, ನಾನು ಆ ಥರನೇ ಮಾಡ್ತೀನಿ, ನೀವು ಹೇಳ್ದಂಗೆ ನಾನು ಮಾಡ್ತೀನಿ, ಸರಿನಾ? ಈಗ ಹೇಳಿದ್ದು ನಾನು ಅರ್ಥ ಆಯ್ತಾ? ಹಾಂ, ನಾನು ಏನು ಕೋಡ್ ಕೊಟ್ಟಿದ್ದೀನಿ ಅಂದರೆ ನಿಮ್ಮ ಊರ ಹೆಸರು, ನಿಮ್ಮ ಹೆಸರು, ಅದಾದಮೇಲೆ ಇದು ರೈಟ್ ಹೇಳಾಗಿದ್ರೆ ಹೇಳಿ, ಹೇಳಿಲ್ಲ ಅಂದರೆ ಅಬ್ಜೆಕ್ಷನ್ ಏನೂ ಇಲ್ಲ, ಅದರಿಂದ ಏನಿಲ್ಲ. ಇಷ್ಟ ಆದರೆ ಹೇಳಿ, ಇಲ್ಲಾಂದರೆ ಬಿಡಿ, ಸರಿನಾ? ಅಷ್ಟು ನೀವು ಮಾಡಬೇಕು. ಅದಾದಮೇಲೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಒಂದು ಐದರಿಂದ ಹತ್ತು ಜನಕ್ಕೆ ಶೇರ್ ಮಾಡಬೇಕು ನೀವು, ಸರಿನಾ? ಶೇರ್ ಮಾಡಿ ಪ್ಲೀಸ್, ವಿಡಿಯೋನ ಶೇರ್ ಮಾಡಿ, ಅಷ್ಟೇ ನಿಮಗಿದೆಯಾ. ಅದಾದಮೇಲೆ ಒಂದು ಯಾರೆಲ್ಲ ಕಮೆಂಟ್ ಮಾಡಿರ್ತೀರ ಅವ್ರದ್ದೆಲ್ಲ ನೇಮು ಮತ್ತು ಊರ ಹೆಸರನ್ನ ನಾನು ಬರ್ಕೊಂಡು ಒಂದಿಷ್ಟು ಚೀಟಿನ ಇಟ್ಕೊಂಡಿರ್ತೀನಿ. ಎಷ್ಟೆಲ್ಲ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಷ್ಟು ಜನದ್ದು ಚೀಟಿ ಇಟ್ಕೊಂಡಿರ್ತೀನಿ. ಅದಾದಮೇಲೆ ನಿಮ್ಮ ಜೊತೆನೆ ನಿಮ್ಮ ಮುಂದೆನೆ ನಾನು ಆ ಚೀಟಿನ ಒಂದು ಚೀಟಿ ಎರಡು ಚೀಟಿ ತೆಗಿತೀನಿ. ತೆಗೆದ್ಬಿಟ್ಟು ಅವ್ರ ಹೆಸರು ಯಾವ ಯಾರಿಗೆ ಯಾರ ಹೆಸರು ಬಂದಿರುತ್ತೆ ಅವ್ರ ಹೆಸರಿಗೆ ಈ gift ನಾನು ಕೊರಿಯರ್ ಮಾಡ್ತೀನಿ, ಸರಿನಾ? ಈ ಬ್ಯೂಟಿಫುಲ್ ಸ್ಯಾರಿಗಳು ಏನಿದೆ ಈ ಬ್ಯೂಟಿಫುಲ್ ಸ್ಯಾರಿಗಳು ಏನಿದೆ ಅದೆಲ್ಲನೂ ಅವ್ರಿಗೆ ಕೊರಿಯರ್ ಮಾಡ್ತೀನಿ. ಹೇಗಪ್ಪ ಅಂತ ಹೇಳಿದ್ರೆ, ಅವರು ಲಕ್ಕಿ ವಿನ್ನರ್ ಆಗಿದ್ದಾರೆ ಅಂತ ಗೊತ್ತಾದ್ಮೇಲೆ ಅವ್ರು ನನಗೆ ನಂಬರ್ ಕಳಿಸಿದ್ರೆ, ನಾನು ಕೊಟ್ಟು ಕೊಟ್ಟಿರೋ ನಂಬರ್ಗೆ ಕಳಿಸಿದ್ರೆ, ಇಲ್ಲ ಅವ್ರ ನಂಬರ್ ನನಗೆ ಕಳಿಸಿದ್ರೆ, ನಾ ಆಮೇಲೆ ನಾನು ಪರ್ಸ್ನಲಾಗಿ ಫೋನ್ ಮಾಡಿ ಅವ್ರಿಗೆ ಅವ್ರ ಅಡ್ರೆಸ್ ಏನಿದೆ ತಿಳ್ಕೊತೀನಿ. ನಾನು ಪರ್ಸ್ನಲಾಗಿ ಫೋನ್ ಮಾಡಿ ಅಡ್ರೆಸ್ ಏನಿದೆ ತಿಳ್ಕೊತೀನಿ, ಯಾಕಂದರೆ ಕಮೆಂಟಲ್ಲಿ ಹಾಕೋದು ಬೇಡ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಪರ್ಸ್ನಲಾಗಿ ಏನಿದೆ ಅವ್ರ ನಂಬರ್ ನನಗೆ ಕೊಟ್ಟರೆ ಅವರು ನಾನು ಅವ್ರಿಗೆ ಅಡ್ರೆಸ್ ಏನಿದೆ ಅವ್ರದ್ದು ಅಡ್ರೆಸ್ ನಾನು ಕಳಿಸ್ಕೊಂಡು ಅವ್ರಿಗೆ ಕೊರಿಯರ್ ಮಾಡ್ತೀನಿ. ಕೊರಿಯರ್ ಮಾಡಿದ ಮೇಲೆ ನಿಮ್ಮ ಕೆಲಸ ಏನಿದೆ, ನೀವು ನಿಮ್ಮ ಹತ್ರ ತಲುಪಿದ್ಯಾ, ಸ್ಯಾರಿ ಹೇಗಿದೆ, ಚೆನ್ನಾಗಿದೆಯಾ ಅನ್ನೋದನ್ನ ನೀವು ಒಂದು ಚಿಕ್ಕ ವಿಡಿಯೋ ಇಲ್ಲಾಂದರೆ ಸ್ಕಿಪ್ ಸ್ವಲ್ಪ ಒಂದು ಒಂದು ನಿಮಿಷ ಎರಡು ನಿಮಿಷ ವೀಡಿಯೋನಾದರೂ ಮಾಡಿ ನನಗೆ ಕಳಿಸ್ಬೇಕಾಗುತ್ತೆ. ನಾನು ಕೊಟ್ಟ ನಂಬರ್ಗೆ, ನಾನೊಂದು ವಾಟ್ಸಪ್ ನಂಬರ್ ನಿಮಗೆ ಕೊಡ್ತೀನಿ, ಆ ನಂಬರ್ಗೆ ನೀವು ನನಗೆ ವಿಡಿಯೋ ಕಳಿಸ್ಬೇಕಾಗುತ್ತೆ, ಸರಿನಾ? ಯಾಕೆ ಅಂದರೆ ಇನ್ನಷ್ಟು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಇನ್ನಷ್ಟು ಗೇಮ್ಗಳನ್ನ ನಿಮ್ಮ ಜೊತೆ ನಾನು ಆಡ್ಬೋದು ಅಂತ ಅಷ್ಟೇ, ಅದಕ್ಕೋಸ್ಕರನೇ. ಮತ್ತು ಇಷ್ಟ ಆಯಿತಾ ನಿಮಗೆ, ಇಷ್ಟ ಆಗಿದೆಯೋ ಇಷ್ಟ ಆಗಿಲ್ವೋ ಅಂತ ನನಗೆ ಗೊತ್ತಿಲ್ಲ, ಯಾಕೆಂದರೆ ನಿನ್ನೆ ಮಾಡಿದ್ದೀನಿ ವಿಡಿಯೋ, ಅದಕ್ಕೆ ಅಷ್ಟು ವ್ಯೂಸೇ ಬಂದಿಲ್ಲ. ಆಮೇಲೆ ಇಷ್ಟ ಆಗಿದೆ ಆಗಿಲ್ಲ ಅನ್ನೋದು ಯಾರೂ ಕೂಡ ಹೇಳಿಲ್ಲ. ಆದರೆ ಸ್ವಲ್ಪ ಜನ ಕಮೆಂಟ್ ಮಾಡಿದ್ದೀರಾ, ಅವ್ರ ಹೆಸರನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ. ನೀವು ಹೇಳ್ದಂಗೆ ನಾನು ಮಾಡಿದ್ದೀನಿ. ಸ್ವಲ್ಪ ಜನ ಹೇಳಿದ್ದೀರಾ ಬೇ ಲಕ್ಕಿ ಡ್ರಾ ಆ ಥರ ನೀವು ಮಾಡಿ, ಇಲ್ಲಾಂದರೆ ಅದ್ರ ರೇಟ್ ಸ್ಯಾರಿ ರೇಟ್ ಏನಿದೆ ಆ ಥರ ಮಾಡಿ ಅಂತ ಹೇಳಿದ್ದಾರೆ. ಇನ್ನೊಬ್ರು ಹೇಳಿದ್ದಾರೆ. ಆದಮೇಲೆ ಸ್ವಲ್ಪ ಜನ ನಾನು ಹೇಳ್ದಂಗೆ ಸೀರೆ ರೇಟು, ಇನ್ನೊಂದು ಲಕ್ಕಿ ಡ್ರಾ ಥರ ಎರಡು ತುಂಬ ಜನ ಅದೇ ವಿಷಯಕ್ಕೆ ಕಮೆಂಟ್ ಮಾಡಿದ್ದಾರೆ. ಹಾಗಾಗಿ ನಾನು ಜಾಸ್ತಿ ಅದೇ ಕಮೆಂಟ್ ಬಂದಿರೋದ್ರಿಂದ ನಾನು ಅದಕ್ಕಾಗಿ ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ, ಲಕ್ಕಿ ಡ್ರಾ ಥರ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಿಮಗೆ ಸ್ಯಾರಿ ರೇಟ್ ಏನಾದರೂ ಗೊತ್ತಿದ್ರೆ ಇಲ್ಲ ಗೆಸ್ ಮಾಡಿ, ಸರಿನಾ? ಸ್ಯಾರಿ ರೇಟ್ ಎಷ್ಟಿದೆ ಅಂತಲೂ ಕೂಡ ಹೇಳ್ತೀನಿ, ಗೆಸ್ ಮಾಡಿ ಒಂದ್ಸತಿ, ಸರಿನಾ? ಸರಿ ಆಯಿತು. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಈ ರಿಸಲ್ಟ್ ಯಾವಾಗ ಸಿಗುತ್ತೆ, ಈ ಪೇಪರೆಲ್ಲ ಯಾವಾಗ ನೀವು ನನಗೆ ಲಕ್ಕಿ ಡ್ರಾ ಮೂಲಕ ನೀವು ಯಾವಾಗ ಹೇಳ್ತೀರಾ ಅಂತ ಹೇಳಿದ್ರೆ, ನನಗೆ ಒಂದು ಐನೂರು ಲೈಕ್ಸ್ ಬಂದಮೇಲೆ, ಐನೂರು ಲೈಕ್ಸ್ ಬಂದ ತಕ್ಷಣ ನಾನು ನಿಮ್ಮ ಜೊತೆ ಆ ಲಕ್ಕಿ ಡ್ರಾ ಪೇಪರ್ ಏನಿದೆ ಅದನ್ನು ನಾನು ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪೂರ್ತಿ ವಿಡಿಯೋ ಅರ್ಥ ಆಗಿದೆ ಅಂತ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ ಅಂತೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಯಾರಿಗೆ ಗೊತ್ತು ಲಕ್ಕಿ ಯಾರ ಹತ್ರ ಇರುತ್ತೆ ಅಂತ. ನಮಗೆ ಲಕ್ಕೇ ಇಲ್ಲ ಅನ್ನೋರ ಹತ್ರನೇ ಒಂದೊಂದು ಸತಿ ಲಕ್ ಕೊಟ್ಟೋಗುತ್ತೆ ಅಲ್ವಾ? ನಿಮ್ಮ ಲಕ್ಕನ್ನ ನೀವು ಚೆಕ್ ಮಾಡ್ಕೋಬೇಕಾ? ಹಾಗಾದರೆ ನಾನು ಹೇಳಿರೋ ಅಷ್ಟು ವಿಷಯನ ಕಮೆಂಟ್ ಮಾಡಿ ಹೇಳಿ, ಸರಿನಾ? ನಾಳೆ ಇನ್ನೊಂದು ವೀಡಿಯೋದೊಂದು ಬರ್ತೀನಿ. ಬಾಯ್.